ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ರಂಗೇರಿದ ಡಿಸಿಸಿ ಬ್ಯಾಂಕ್ ಚುನಾವಣೆ. ಹುಕ್ಕೇರಿ ತಾಲೂಕಿನ PKPS ತೊಂಬತ್ತೊಂದರ ಪೈಕಿ ಅರವತ್ತೆಂಟು ಸಂಘಗಳಿಂದ ರಮೇಶ್ ಕತ್ತಿಗೆ ಬೆಂಬಲ ಸೂಚನೆ. ಹುಕ್ಕೇರಿ ಪಟ್ಟಣದ ವಿಶ್ವರಾಜ್ ಸಭಾಭವನದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ನಿರ್ದೇಶಕರ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಮತ್ತೆ ವಿರೋಧಿಗಳಿಗೆ ಕೌಂಟರ್ ಕೊಟ್ಟ ಮಾಜಿ ಸಂಸದ ರಮೇಶ್ ಕತ್ತಿ. ಈ ಸಭೆಯಲ್ಲಿ ಹುಕ್ಕೇರಿ ತಾಲೂಕಿನ ತೊಂಬತ್ತೊಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಪೈಕಿ ಅರವತ್ತೆಂಟು ಪ್ರಾಥಮಿಕ ಕೃಷಿ ಪತ್ತಿನ ಸಂಘಗಳ ನಿರ್ದೇಶಕರು ಮಾಜಿ ಸಂಸದ ಹಾಗೂ ಬಿಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ರಮೇಶ್ ಕತ್ತಿಗೆ ಬೆಂಬಲ ಸೂಚಿಸಿದ್ದಾರೆ. ಒಟ್ಟಿನಲ್ಲಿ ಹುಕ್ಕೇರಿ ತಾಲೂಕಿನಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಕಾವು ರಂಗೇರಿದಂತಾಗಿದೆ. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎ ಬಿ ಪಾಟೀಲ್, ಮುಖಂಡರಾದ ಮಹಾವೀರ್ ನಿಲಜಗಿ, ಸುನಿಲ್ ಪರ್ವತರಾವ್, ಗಜಾನನ್ ಕೊಳ್ಳಿ ಸೇರಿದಂತೆ ಕಲಗೌಡ ಪಾಟೀಲ್, ಸಂಕೇಶ್ವರ್ ಹಾಗೂ ಹುಕ್ಕೇರಿ ಪಟ್ಟಣದ ಹಿರಿಯ ಧುರೀಣರು, ತಾಲೂಕಿನ ಹಿರಿಯ ಮುಖಂಡರು, PKPS ನಿರ್ದೇಶಕರು ಪಾಲ್ಗೊಂಡಿದ್ರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಎಲ್ಲ ಹುಕ್ಕೇರಿ ತಾಲೂಕಿನ ಎಲ್ಲ ಸೊಸೈಟಿ ಕೂಡಿ ಸರ್ ಸರ್ ಮುನ್ನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಐವತ್ತು ನಾಲ್ಕು ಸಾವಿರ ರೈತರಿಗೆ ಮುನ್ನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಮನ್ನಾಗಿದೆ. ते अठ्ठावन्न हजार शेतकऱ्यांना तीनशे चौऱ्याऐंशी लाख मन्ना झालंय. ಅಂದ್ರೆ ಮುನ್ನೂರ ಎಂಬತ್ನಾಲ್ಕು ಕೋಟಿ ಇವತ್ತು ನಮ್ಗೆ ಐವತ್ನಾಲ್ಕು ಸಾವಿರ ರೈತರಿಗೆ ಮನ್ನಾ ಆಗಿದೆ. ಅದಲ್ಲ ಈ ಜೀರೋ ಪರ್ಸೆಂಟ್ದಾಗ ಅಂತ ಚಾಲ್ತಿ ಕರ್ಜ ಈ ಚಾಲು ಇದ್ದ ಸಾಲ ಸರ್ ಸರ್ ನಾಲ್ಕುನೂರ ಅರವತ್ತೆಂಟು ಕೋಟಿ ರೂಪಾಯಿ ಮತ್ತು ಬಡ್ಡಿ ಇಲ್ಲದ ಸಾಲ ನಮ್ಮ ನಮ್ಮ ತಾಲೂಕಿನಾಗ ಬಂದು ಬಿದ್ದೈತಿ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಏನೂ ಕೇಳಾಕತ್ತಿಲ್ಲ ನಾವು. ಬರೇ ನೀವಿಬ್ರು ರಾವ್ ಸಾಹೇಬ್ ಮಾತಾಡಿದ್ರು, ರಾವ್ ಸಾಹೇಬ್ ಏನ್ ಮಾತಾಡಿದ್ರ ಹಂಗ ನೀವು ಎರಡು ಜೋಡ್ ಎತ್ಕೊಂಡು ನೀವು ಮುಂದಿರ್ರಿ, ಇಡೀ ನಾವು ತಾಲೂಕಾಗ ಹಿಂದಿರ್ತೀವಿ ಅನ್ನೋ ಮಾತನ್ನು ನೀವು ಈಗ ಮಾತಾಡಿದ್ರಿ. ಹಂಗ ನೀವು ಮುಂದೆ ಉಳಿಬೇಕು. ಅದಕ್ಕೆ ಇಲೆಕ್ಷನ್ ಆಗಿ ಇವತ್ತು ರೊಕ್ಕದ ಬಹಳ ನಡೀತೈತಿ. ರೊಕ್ಕದ ಬಹಳ ನಡೀತೈತಿ. ಕ್ಷಣಿಕ ಸುಖ. ಒಂದ್ ಸಾವಿರ ಕೊಡ್ಲಿ, ಎರಡು ಸಾವಿರ ಕೊಡ್ಲಿ, ನಾಲ್ಕು ಸಾವಿರ ಕೊಡ್ಲಿ, ಐದು ಸಾವಿರ ಕೊಡ್ಲಿ, ಕ್ಷಣಿಕ ಸುಖ. ಈ ಎಲೆಕ್ಷನ್ ಇರ್ಬೋದು ಅಥವಾ ಎಲೆಕ್ಷನ್ ಸೊಸೈಟಿ ಎಲೆಕ್ಷನ್ ಇರ್ಬೋದು ಅಥವಾ ಡಿ ಸಿ ಸಿ ಬ್ಯಾಂಕ್ election ಇರ್ಬೋದು, ಆ ಕ್ಷಣಿಕ ಸುಖಕ್ಕೆ ನಮ್ಮ ತಾಲೂಕಿನ ಜನ ಬಲಿ ಆಗೋದಿಲ್ಲ, ಬಲಿ ಬೀಳುವುದಿಲ್ಲ. ಅದಕ್ಕೆಲ್ಲರೂ ಎಚ್ಚರದಿಂದ ನೀವು ಅಷ್ಟೇ ಅಲ್ಲ, ನಿಮ್ಮ ಎಲ್ಲ ಎಡಕ್ಕ ಬಲಕ್ಕ ಎದುರಿಗೆ ಹಿಂದಿರು ಮಣಿ, ನಿಮ್ಮ ಓಣಿ, ನಿಮ್ಮ ಊರ ತೆಕ್ಕಿ ಹಾಕೊಂಡು ಅಪ್ಪನಗೌಡರು ಕಟ್ಟಿದಂಥ ಸಂಸ್ಥೆ ನಮ್ಮ ತಾಲೂಕಿನ ಸಂಸ್ಥೆ ನಮ್ಮ ತಾಲೂಕಿನ ಜನಕ್ಕೆ ಇರಲಿ ಅನ್ನುವಂಥ ದೃಷ್ಟಿಯಿಂದ ಎಲ್ಲ ಕೂಡಿ ಒಂದಾಗಿ ಒಂದು ಆಗುವ ಮುಖಾಂತರ ಎಲ್ಲ ಸರ್ವಧರ್ಮೀಯರು, ಇದು ಜಾತಿ ಮತ ಪಂಥ ಎಲ್ಲ ದೂರ ಇಟ್ಟು ಮೊದಲು ನಮ್ಮ ತಾಲೂಕು ಉಳಿಸ್ಕೊಳ್ಳು, ನಮ್ಮ ತಾಲೂಕಿನ ಸಂಘ ಸಂಸ್ಥೆಗಳನ್ನು ಉಳಿಸ್ಕೊಳ್ಳು, ಇದ್ರ ಉಳಿಸೋದು ಬೆಳೆಸೋದು, ಆ ಒಂದು ಕೆಲಸಕ್ಕೆ ನಾವು ನೀವೆಲ್ಲ ಅಣಿ ಆಗ್ಬೇಕಾಗ್ತದ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ತಿಳುವಳಿಕೆ ಬಂದವರಿದ್ದೀರಿ. ಸ್ವಲ್ಪ ಹಿಂದ ಮುಂದ ಸರದಾದ್ರು ಹಿಂದ ಮುಂದ ಸರದಾಡ್ರಿ. ನಾನು ಸಹಿತ ಸ್ವಲ್ಪ ನಂದ ಒಂದೆರಡು ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತಾನೆ. ಬಂದ ನಂತರ ಮತ್ತೆ ಏನು ಕೆಲಸ ಫೋನ್ ಮಾಡ್ರಿ, ಬರ್ರಿ, ಹೇಳ್ರಿ, ಕೇಳ್ರಿ. ಆದ್ರೆ ಈ ಒಂದು ಬರುವಂತ ಚುನಾವಣೆಗಳನ್ನ ನಮ್ಮ ತಾಲೂಕಿನ ಜನ ಮಾತ್ರ ಇರಬೇಕು, ಹೊರಗಿನವರು ಇಲ್ಲಿ ಒಳಗೆ ಬರಬೇಕು ಬರಲಿಕ್ಕೆ ನಾವು ಕೊಡೋದಿಲ್ಲ ಅನ್ನೋ ಮಾತನ್ನ ಸ್ಪಷ್ಟವಾಗಿ ನೀವೆಲ್ಲ ಕೂಡಿ ಆ ನಿರ್ಣಯಕ್ಕೆ ಬದ್ಧರಾಗಬೇಕು ಅನ್ನೋ ಮಾತನ್ನ ಹೇಳ್ತಾ, ಪ್ರತಿಯೊಂದು ಪ್ರತಿಯೊಂದು ಊರಾಗ ಐವತ್ತು ಹೋಟಿ ಇಬ್ಬರು ಹುಡುಗರು ಇಲೆಕ್ಷನ್ ಸೊಸೈಟಿ ಹೇಳಕತ್ತನ್ನ ಐವತ್ತು ಹೋಟಿ ಇಬ್ಬರು ಹುಡುಗರು, ಅವ ಐವತ್ತು ಹುಡುಗರು ಐವತ್ತು ಹೋಟ ಅಲ್ಲಿ ಎಬ್ಬಿಸಿ ಕಳಿಸ್ಬೇಕು, ಇಲ್ಲಿ ನೀವು ಮತದಾನ ಮಾಡ್ಕೋಬೇಕು. ಇದೊಂದು ವ್ಯವಸ್ಥೆ. ಮತ್ತು ನಿಮ್ಮ ನಿಮ್ಮ ಊರಾಗ ಈಗ ಕುಮಾರನ ಹೇಳು, ನಾವು ಬಂದು ಹೋಗ್ತೀವಿ, ಮಾಡ್ತೀವಿ, ಹೇಳ್ತೀವಿ, ನಾವು ಮನೆಗೆ ಬರ್ತೀವಿ, ಎಲ್ಲ ಮಾಡ್ತೀವಿ. ಅದಕ್ಕಿಂತ ಮೊದಲು ಈಗೇನ ಎಲ್ಲ ಊರಾಗ ಕಾರ್ಯಕ್ರಮ ಮಾಡಕತ್ತಾರ. ನಮ್ಮ ತಾಲೂಕ, ನಮ್ಮ ಸಂಸ್ಥಾ, ನಮ್ಮ ಎಲೆಕ್ಷನ್ ಸೊಸೈಟಿ, ನಮ್ಮ ಡಿ ಸಿ ಸಿ ಬ್ಯಾಂಕ್, ನಮ್ಮ ಕಡೆ ಇರುವಂತ ಭಾವನೆ ಇಟ್ಕೊಂಡು ಅವ್ರ ಊರಾಗ ತಾಲೂಕು ನಿಮ್ಮ ನಿಮ್ಮ ಊರಾಗ ಸಭೆ ಮಾಡಕತ್ತಾರ. ಯಾವ್ಯಾವ ಊರಾಗ ಮಾಡಕ, ಯಾವ ಊರಾಗ ಮಾಡಿದ್ರಿ ಮಾಡಿದ್ರಿ, ಯಾವ ಊರಾಗ ಮಾಡಿಲ್ಲ ಇನ್ನು ನೀವು ಸಹಿತ ನಿಮ್ಮ ನಿಮ್ಮ ಊರಾಗ ಆ ಸಭೆಗಳನ್ನು ಮಾಡುವ ಮುಖಾಂತರ ಈ ಊರು ಸಂಪೂರ್ಣವಾಗಿ ಇವತ್ತು ಇಬ್ಬರು ಸಹೋದರರ ಜೊತೆ ಐತಿ ಅನ್ನೋದನ್ನು ಇವತ್ತು ಜಗತ್ತಿಗೆ ಹೇಳಬೇಕು ಅನ್ನೋದು ಮಾತನ್ನ ಈ ಸಂದರ್ಭದಲ್ಲಿ ಮತ್ತೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆ ರೀತಿ ತಾವೆಲ್ಲ ಸಭೆ ಸಮಾರಂಭಗಳು ಮಾಡುವ ಮುಖಾಂತರ ಒಗ್ಗಟ್ಟಾಗಿ ಒಂದಾಗಿ ಮಾಡೋದನ್ನು ಮಾಡ್ರಿ. ಮತ್ತು ಅವರು ಬರ್ತಾರೆ, ನೀವು ಕರೆದ್ರು ಬರ್ತಾರೋ, ನೀವು ಕರೀಲಿಲ್ಲ ಯಾವ ಕಿವಿಯಾಗ ಹೇಳಿದ್ರು ಬರ್ತಾರೆ. ಯಾಕಂದ್ರೆ ಅವ್ರು ಹುಂಡಾಕ ಜಾಗ ಬಿಟ್ಟಿಲ್ಲ. ನೀವು ಕರೆದ್ರು ಬಂದ ಬರ್ತಾರ ಅವ್ರಿಗೆ ಯಾರಲ್ಲ. ನೀವು ಕರೀಲಿಲ್ಲ ಅಂದ್ರೂ ಯಾವ ಹೋಗಿ ಕಿವ್ಯಾಗ ಹೇಳ್ತಾ ಅಶೋಕ್ ಮಸ್ತಿ ಮನಿಗೆ ಹೋದ್ರ ಅಂದ್ರೆ ಹುಡುಕ್ಯಾಡಿ ಅಶೋಕ್ ಮಸ್ತಿ ಮನಿ ಏನೈತಿ ಮಗಂದು ಹುಡುಕ್ಯಾಡಿ ಹೋಗೋದನ ಹೋಗಿ ಏನ್ ಮಾಡೋಂಗಿಲ್ಲ. ಹಾಯಿ ಮ್ಯಾಲ ಒಂದು ಉಪ್ಪಿನ ಹರಿವು ತಂದು ಅವ ಮನೆಗೆ ಹೋಗ್ಬಿಡ, ರಾಜು ಮಾತಕ್ಕ ಅವ ಮಾದೇವ ಹೋಗ್ತದ, ಮಾದೇವ ಶೇಂಗಾ ಹೋಗ್ತದ, ಬಂದ್ಕೊಂಡ್ರೆ ನಮ್ಮ ನಮ್ಮಲ್ಲಿ ಬೆಂಕಿ ಹಚ್ಚುವಂತ ಕೆಲಸ. ಅದು ದಯಮಾಡಿ ಮುಟ್ಟಿಗೆ ಹೆಚ್ಚಿದ್ದಾಗ ಯಾರು ಎಲ್ಲಿ ಬರಕ್ ಹೋಗ್ಬೇಡ್ರಿ. ಬರುವುದಾದ್ರೆ ಅಕ್ಟೋಬರ್ ತಿಂಗಳ ಮುಗಿದ ಕೂಡಲೇ ನವೆಂಬರ್ ತಿಂಗಳು ಮೂವತ್ತು ಲಾಸ್ಟ್ ಚಲೋ ಅದಾವ್ರಿ. ಆ ದಿವಸ ಹೋದ್ರೆ ನಿಮಗೂ ಚಲೋ ಆಗ್ತೈತಿ, ನಮಗೂ ಚಲೋ ಆಗ್ತೈತಿ. ಅವಾಗ ಬೇಕಾದ್ರೆ ಬರೇ ಇರ್ತದೆ ಪಂಡಿತರಿಗೆ ಹೇಳಿ ಕಳಿಸ್ರಿ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಅವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಒಂದು ನಿಟ್ಟಿನಲ್ಲಿ ಕಣ್ಣೆಲ್ಲ ಇವತ್ತು ಇಡೀ ಮೈಗೆಲ್ಲ ಕಣ್ಣಾಗಿ ಇಟ್ಕೊಂಡು ಹನ್ನೊಂದು ಮಂದಿ ಹನ್ನೆರಡು ಮಂದಿ ಡೈರೆಕ್ಟರು ಒಂದಾಗಿ ಒಗ್ಗಟ್ಟಾಗಿ, ಮತ್ತೆ ಯಾರು ಹೋಗಿದ್ರೆ ಅವ್ರಿಗೂ ಕೈ ಮುಗಿತೇನೆ ನಾನು. ತಾಲೂಕಿನ ದೃಷ್ಟಿಯಿಂದ ತಾವು ತಿರುಗಿ ಬರ್ರಿ. ತಾಲೂಕಿನ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಎಲ್ಲ ನಾನು ನಿರ್ದೇಶಕರಿಗೆ ಹೇಳ್ತಾ ಇದ್ದೀನಿ, ಒಂದು ವೇಳೆ ಹೋಗಿದ್ರೆ ನೀವು ತಿರುಗಿ ಬಂದು ಅಪ್ಪನವರ ಕನಸನ್ನು ನನಸು ಮಾಡುವಲ್ಲಿ ನಾವು ಎ ಬಿ ಪಾಟೀಲ್ ಅವರು ನಮ್ಮ ಜೊತೆ ಕೈ ಜೋಡಿಸಿ ಅನ್ನುವಂಥ ಮನವಿ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಶೋಭೆ ತಂದದಕ್ಕೆ ಮತ್ತೊಮ್ಮೆ ಇಪ್ಪತ್ತೆಂಟು ತಾರೀಕು ತಗೊಂಡಾಗ ಆರು ಏಳು ತಾರೀಕು ಮೀಟಿಂಗ್ ಕರೀರಿ. अठ्ठावीसला कोण घेतलेला आहे त्यांनी सहा किंवा सात तारखेला तुम्ही मीटिंग करावे. एकोणतीसला कोण घेतले त्यांनी सात किंवा आठ तारीख मीटिंग करावे. हा, ಇಪ್ಪತ್ತೆಂಟಕ್ಕೆ ಬಂದವರು ಆರು ಏಳನೇ ತಾರೀಕು ಮೀಟಿಂಗ್ ಮಾಡಬಹುದು. ಇಪ್ಪತ್ತೊಂಬತ್ತಕ್ಕೆ ಬಂದವರು ಇವತ್ತು ಏಳು ಎಂಟಕ್ಕೆ ಮಾಡಬಹುದು. ಇದು ಒಂದು ಪಾರ್ಟ್ ಕ್ಲಿಯರ್ ಆಗ್ತಿಲ್ಲ? ಯಾರಿಗೇನು ಡೌಟ್ ಐತೆ? ಡೌಟ್. ಈಗ ನಮ್ಮ ನಾಮಿನೇಷನ್ ಎಲ್ಲ ವಿಡ್ರಾ ಮಾಡಿದ ಕೆಲವೊಂದು ಕಡೆ ನಾಮಿನೇಷನ್ ವಿಡ್ರಾ ಮಾಡಿದಾರಲ್ಲ, ಮಾಡಿದ. ಆದ್ರೆ ನಾಮಿನೇಷನ್ ಅಧ್ಯಕ್ಷ ಇದ್ದ ಊರಾಗ ನೀವು ಯಾರು ಹೇಳಿದ್ರು ಅವ್ರು ಮಾಡಿಕೊಡ್ತಿದ್ದೆ. ಈಗ ಅವರು ವಿಡ್ರಾ ಮಾಡಿ ವಿಡ್ರಾ ಮಾಡಿದ್ರೆ ಬಿ ಐ ಬಂದ ಬ್ಯಾಂಕ್ ಇನ್ಸ್ಪೆಕ್ಟರ್. ನೀವು ಈ ಮೀಟಿಂಗ್ ಸಲುವಾಗಿ ಬಿ ಐ ಹಾದಿ ಕೈ ಜೋರಿಲ್ಲ. ಈ ಮೀಟಿಂಗ್ ಸಲುವಾಗಿ ಬಿ ಐ ಹಾದಿ ಕೇಳ ಹಾದಿ ಕಾಯಿ ಏನು ಜರೂರಿಲ್ಲ. ಆಸ್ it is ನಿಮ್ಮ ಮೀಟಿಂಗ್ ನೀವು ಕರೆದು ಅಲ್ಲಿ ನಿಮ್ಮ ಜನ ನಿಮ್ಮ ನಾಮಿನೇಟೆಡ್ ಇರ್ತದ, ಅವನು ಬರ್ತಾನೆ, ಬಿ ಐ ಒಂದು ನೋಟಿಸ್ ಕಳಿಸು. ಅವ ಬರ್ತಾನೋ ಬಿಡ್ತಾನೋ ಅವ್ನು ಬಿಟ್ಟ. तुमचं बी आयचं काही कमिटीमध्ये हस्तक्षेप करायला येत नाही. तुम्ही मीटिंग बोलवताना आता तुमचं प्रतिनिधीला तुम्ही पाठवत होता नोटीस, ते प्रतिनिधीबद्दल ते बी I notice पाठवून द्यायचं. ನಿಮ್ಮ ಪ್ರತಿನಿಧಿ ಬಂದು ನೋಟಿಸ್ ಕಳಿಸ್ತೇನೆ. ಇನ್ನು ಮುಂದೆ ಆ ನೋಟಿಸನ್ನು ಬಿ I ಹೆಸರಲ್ಲಿ ಹೋಗ್ತದೆ. ಯಾರು ಸಂಬಂಧಪಟ್ಟವ್ರು ಬಿ I ಹೆಸರಲ್ಲಿ ಹೋಗ್ತದೆ. ನಾವು ಮೀಟಿಂಗ್ त्यांनी येतात नाही येतात ते आम्हाला प्रश्नच नाही. ते येऊ दे नाही येऊ दे, ಅವ ಬರ್ತಾನೋ ಬಿಡ್ತಾನೋ ನಮ್ಗೆ ಸಂಬಂಧನೇ ಇಲ್ಲ. ಅವ ಬರ್ಲಿ, ಬೇಕಾದ್ರೆ ಬಿಡ್ಲಿ. ನಿಮ್ಮ ಮೀಟಿಂಗ್ ಮೀಟಿಂಗ್ ನೀವು ಮಾಡಿ, ಪ್ರೊಸೀಡಿಂಗ್ ಸಹಿ ಮಾಡಿ, ಅದನ್ನು ಯಾರ ಹೆಸರು ಠರಾವ್ ಬೇಕಾಕೈತಿ. ಆ ಪ್ರಕಾರ ಠರಾವ್ ಬರೋದು ನಮ್ಮ ಗಮನಕ್ಕೆ, ಇಂಥವ್ರ ಹೆಸರಲ್ಲೇ ಠರಾವ್ ಬರ್ತೀವಿ ನಮ್ಮ ಗಮನಕ್ಕೆ ಒಂದು ಜೆರಾಕ್ಸ್ ಕಾಪಿ ನಮ್ಮ ಗಮನಕ್ಕೆ ತಂದು ಅದನ್ನು ತಾವು ಸಂಬಂಧಪಟ್ಟಂತ ನಮ್ಮ ಬ್ಯಾಂಕ್ ಅಧಿಕಾರಿಗಳ ಕಡೆ ಅವು ಡಿ ಸಿ ಅವ್ರಿಗೆ ತಾವು ಪತ್ರ ಕೊಡೋದು. ಇದೇ ಒಂದು ಹೇಳು, ಬಿ ಐಗಳು ಹೇಳಾಕತ್ತಾರ, ನಾವು ಹೇಳಿದ ಟೈಮ್ಗೆ ಮೀಟಿಂಗ್ ಕರೀರಿ, ಏನು ಅವಶ್ಯಕತೆ ಇಲ್ಲ. ಬಿ ಐಗಳು ಹೇಳಿದ ಟೈಮ್ಗೆ ಮೀಟಿಂಗ್ ಕರಿಬೇಕಂತ ಏನಿಲ್ಲ. ಮೀಟಿಂಗ್ ಕರೆದು ಅವ್ರು ನೋಟಿಸ್ ಕೊಡ್ಸೋದು, ಬರೋದ ಬಿಡೋದು ಅವ್ರ ಜವಾಬ್ದಾರಿ. ಆದ್ರೆ ನೀವು ಮಾತ್ರ ಹನ್ನೊಂದು ಮಂದಿ ಗೆಜ್ಜೆ ಇರಬೇಕು. ಹನ್ನೊಂದು ಮಂದಿ ಒಟ್ಟ ಶಂಕಿ ಶಲಗ ಗಂಟೆ ಗಂಟೆ ಹಾಕೊಂಡು ಇದು ಠರಾವ್ ಮುಗಿತಕ. ಇದನ್ನು ಒಂದು ಹೇಳ್ತಾ ಇವತ್ತು ಅದು ತಾವೆಲ್ಲ ಲಕ್ಷ್ಯ ಇಟ್ಕೊ. ಮತ್ತೇನು ಸಮಸ್ಯೆ ಇದ್ರೆ ನಾನು ಮತ್ತೆ ಕೇಳ್ತೀನಿ. ಅದಕ್ಕೆ ಮತ್ತೆ ಅಲ್ಲಿ ಹೋದ, ಇಲ್ಲಿ ಹೋದ, ಇವ್ ಬಂದ, ಅವ್ ಬಂದ, ಈ ಸರ್ಕಸ್ ಸಾಕು. ಗಚ್ಚಿದ್ರಿ ಗಚ್ಚಿರುನು ಹೊರಗೆ ನಾವು ಯಾರು ನಮ್ಮ ನಮ್ಮ ಸ್ವಚ್ಛ ಹುಕ್ಕೇರಿ ತಾಲೂಕ ಸ್ವಚ್ಛ ನೀರೈತಿ, ಮಾರಿ ನೋಡ್ರೆ ಕಾಣ್ತೈತಿ. ಎಲ್ಲಕ್ಕೆ ಮಾಡೋ ಸಲುವಾಗಿ ಯಾರೇ ಕಡ್ಡಿ ತಗೊಂಡು ಬರ್ತಾರ, ಆ ಕಡ್ಡಿ ಹತ್ರ ಹಾಕು ಬಿಡಬಾರ್ದಂಗೆ ಎಚ್ಚರ ವಹಿಸ್ರಿ ಅನ್ನೋ ಮಾತನ್ನ ಇದೇ ಸಂದರ್ಭ ನಾನು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು. ಇದೀಗ ಅವ್ರು ಹೇಳಿದ್ರು, ಇದು ಡಿ ಸಿ ಸಿ ಬ್ಯಾಂಕ್ October ಹತ್ತೊಂಬತ್ತಕ್ಕೆ ಐತಿ. ಅದಕ್ಕಿಂತ ಮೊದಲು ಒಂದು ಚುನಾವಣೆ ಐತಿ, ಎಲೆಕ್ಟ್ರಿಕ್ ಸೊಸೈಟಿ. ಎಲೆಕ್ಟ್ರಿಕ್ ಸೊಸೈಟಿನೂ ಚುನಾವಣೆ, ಅದನ್ನು ಏನೇನೇನೋ ಹೇಳಕತ್ತಾರ. ನಿರಂತರ ಜ್ಯೋತಿ, ನಿರಂತರ ಜ್ಯೋತಿ ಕನ್ಸೆಪ್ಟ್ ಹೇಳ್ತೇನೆ. ಈಗ ಒಂದು ಊರಾಗ ನಿರಂತರ ಜ್ಯೋತಿ ಐತಿ. ಈ ನಿರಂತರ ಜ್ಯೋತಿ ಆ ಊರಾಗಿದ್ರ ನಿರಂತರ ಜ್ಯೋತಿ ಕನೆಕ್ಷನ್ ತೋಟಪೇಟೆಯಾಗ ಒಂದು ಐವತ್ತು ಮನಿ ಅದಾವ. ಮೇನ್ ಲೈನ್ तिकडे वळायला पाहिजे. इकडं निरंतर ज्योती आहे, निरंतर ज्योतीचा मेन लाईन तिकडे वळायला पाहिजे. दोन कम, तीन कम, दहा कम. मग नंतर एक पंचवीस किंवा दहा, पंचवीस, साठ, शंभरचा टीसी बसवायला पाहिजे. ते टीसी कडून ते शंभर किती घर आहे तिकडं डायरेक्ट कनेक्शन द्यायला पाहिजे. मग ते शेतकरी वाचतात, मग तुम्ही सुद्धा वाचता, तुम्ही सुद्धा वाचता आणि तुमचं घरात लाईट किंवा गावात असेल, तुमच्या घरात सुद्धा असतं. हे कन्सेप्ट, हे निरंतर ज्योती. आता त्यांनी काय करावं लागलंय, तुमचं घराचं पाठीमागं I P सेटचा आता टीसी आहे, त्यालाच वंकी मारायचं, दोन डांब दोन डांब घालायचं आणि पॉवर द्यायचं. मग ते मोटर सुद्धा चालू होईना, चायला इकडे घरात लाईट सुद्धा जाईना. इನ್ನ कನ್ನಡ आहे.
ನಿರಂತರ ಜ್ಯೋತಿ ಕನ್ಸೆಪ್ಟ್ ಅಂದ್ರೆ ಏನು? ಈ ನೀರ್ಲಿ ಊರಾಗ ನಿರಂತರ ಜ್ಯೋತಿ, ಆ ನೀರ್ಲಿ ಊರಾಗ ಒಂದು ಎಲ್ಲ ಕಡೆ ಒಂದು ಐವತ್ತು ಮಂದಿ ಅದಾವ. ಆ ನಿರಂತರ ಜ್ಯೋತಿಯಿಂದ ಟಿಸಿಯಿಂದ ಮೇನ್ ಲೈನ್ ಇಂದ ಒಂದು ಲೈನ್ ಎಳಿಬೇಕು ನಾವು. ಎರಡು ಕಂಬ, ಮೂರು ಕಂಬ, ಐದು ಕಂಬ, ಹತ್ತು ಕಂಬ. ಆಮ್ಯಾಲ ಅಲ್ಲಿ ಎಷ್ಟು ಮನಿ ಅದಾವ ನೋಡ್ಕೊಂಡು ಅಲ್ಲಿ ಹತ್ತು ಹತ್ತು ಕೇಳಿದೋ, ಇಪ್ಪತ್ತೈದು ಕೇಳಿದೋ, ಐವತ್ತು ಕೇಳಿದೋ, ಅರವತ್ಮೂರು ಕೇಳಿದೋ, ಶಂಬರ್ ಕೇಳಿದೋ ಟಿ ಸಿ. ಆಮೇಲೆ ಅಲ್ಲಿ ಮನೆಗಳಿಗೆ ಲೈಟ್ ಕನೆಕ್ಷನ್ ಅಂದ್ರೆ ಮೋಟ್ರ್ ಮೋಟ್ರು ಚಾಲು ಇರ್ತಾವು, ಊರಾಗ ಯಾವಾಗ ಲೈಟ್ ಇರ್ತಾವ ನಿಮ್ಮ ಮನೆ ಒಳಗೂ ಲೈಟ್. ಇದು ಹುಕ್ಕೇರಿಯವರ ಇದು ಕನ್ಸೆಪ್ಟ್, ಇದು ಕನ್ಸೆಪ್ಟ್. ಖರೆ ಈಗ ಅವ್ರು ಮಾಡಾಕತ್ತಿದ್ದೇನ, ಈಗ I P set ಒಂದು ಬಂದ್ ನಿಂತೈತಿ, ನಮ್ಮ ಊರು ಬಾಜುನ ಬಂದ್ ನಿಂತೈತಿ I P set. ಅದಕ್ಕೆ ವಂಕಿ ಹೋಗೋದು ಒಂದ್ ಎರಡು ಕಂಬ ಹಾಕಿ ನಿಮ್ಮಲ್ಲಿ ಲೈಟ್ ಕೊಡತ್ತ. ಅದು I P set connection, I P set connection. I P set ಎಂಟು ತಾಸು ಇರ್ತೈತೆ, ಅರ್ಧ ತಾಸ. ಅವು ಮೂರು ತಾಸು ಅಂದ್ರೆ ಮೂರು ತಾಸ, ಆರು ತಾಸ ಆರು ತಾಸ, ನಾಲ್ಕು ತಾಸ ನಾಲ್ಕು ತಾಸ. ಮತ್ತೊಂದು ಇಪ್ಪತ್ತು ಸಲ ಹೋಗಿ ಬಂದು ಮಾಡಿದ್ರು ಹ್ಞೂ ಅನ್ನೋದು. ಅದ್ರ ಸಲುವಾಗಿ ಕನ್ಸೆಪ್ಟ್ ತಪ್ಸಾಕತ್ತಾರು. ಅದಕ್ಕೆ ಈ ಚುನಾವಣೆ ಬರೋ ಚುನಾವಣೆ ಅಂದ್ರೆ ಎಲ್ಲಾ ಸಂಬಂಧ ನಮ್ಮ ಆ ಸೊಸೈಟಿ ಬರ್ತಾವ. ಇಡೀ ದಿವಸ ನಾ ಐತಿ ಅಂತ ಕೂಡ ನಿಮಗೆ ಎರಡು ಮೂರು ವಿಷಯ ಯಾರು ಹೇಳ್ತಿಲ್ಲ. ಆದ್ರೆ ಎಲೆಕ್ಟ್ರಿಕ್ ಸೊಸೈಟಿ ಚುನಾವಣೆ ಬಹಳ ಪ್ರತಿಷ್ಠೆಯಾಗಿ ಎಲ್ಲರೂ ತಗೊಳ್ಬೇಕು. ಅದಕ್ಕೆ ಈಗಿಂದ ತಯಾರಿ ಚಾಲೂ ಮಾಡಬೇಕು. ಆ ಒಂದು ನಿಟ್ಟಿನಲ್ಲಿ ಇದು ಮಾಡಿದ್ದಾದ್ರೆ ಮತ್ತೆ ಯಾರೂ ರೊಕ್ಕ ತುಂಬುವ ಅವಶ್ಯಕತೆ ಇಲ್ಲ, ಯಾರೂ ಹತ್ತು ಪೈಸೆ ತುಂಬುವ ಅವಶ್ಯಕತೆ ಇಲ್ಲ. ಒಂದ್ ಯಾರು ಒಂದ್ ವೇಳೆ ನೀವು ಯಾರು ಈಗ ಆಲ್ರೆಡಿ ತುಂಬಿದ್ರ, ನಾ ಅಧಿಕಾರಕ್ಕೆ ಬಂದು, ನಮ್ಮ ಪೆನಲ್ ಅಧಿಕಾರಕ್ಕೆ ಬಂದು ಮರುದಿವ್ಸ ನಿಮ್ಮನ್ನು ಒಂದು ಹದಿನೈದು ದಿನದಾಗ ಕರ್ಕರ ನಿಮ್ಗೆ ರೊಕ್ಕ ಕೊಡುವಂತ ವ್ಯವಸ್ಥೆನೂ ನಾ ಮಾಡ್ತೇನೆ ಅನ್ನುವಂಥ ಸಹಿತ ಇದೇ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ಎಲೆಕ್ಟ್ರಿಕ್ ಸೊಸೈಟಿ ಈ ಕಾಗದಾಗ ನಿಮ್ಗೆ ಮೂರು ಎಚ್ ಪಿ ಐತಿ, ಬಾವ್ಯಾಗ ಐದು ಐತಿ. ಕಾಗದಾಗ ಐದು ಐತಿ, ಬಾವ್ಯಾಗ ಹತ್ತು ಐತಿ. ಬಾವ್ಯಾಗ ಹತ್ತು ಐತಿ, ಈ ಕಾಗದಾಗ ಹತ್ತು ಐತಿ, ಖರೆ ಬಾವ್ಯಾಗ ಹತ್ತತ್ತು ಎರಡು ಅದಾವ. ಕಾಗದಾಗ ಇಪ್ಪತ್ತು ಐತಿ, ಖರೆ ಹತ್ತತ್ತು ನಾಲ್ಕು ಅದಾವ. ಖರೆ ಅವ್ನ ಒಟ್ಟ ಡೊಗಿ ನೋಡಿಲ್ಲ, ಅದಕ್ಕೆ ಒಟ್ಟ ಡೊಗಿ ನೋಡಿಲ್ಲ. ಅವ್ರ ಮಷಿನ್ ತರ್ಸಾತಾರ, ಅವ್ರು ಹೋಗೋದ್ರ ಎರಡು ಎಚ್ ಪಿ ತೋರಿಸ್ತೈತೆ, ಹೆಚ್ಚಿನ ರೊಕ್ಕ ಎಷ್ಟು ಅಂತ ಇನ್ನು ತನಕ ಮಾಡಿ. ಯಾಕ ನಮ್ಮ ತಾಲೂಕಿನ ಹ್ಯಾಪಿ ಇರ್ಬೇಕು, ಇದ್ರೊಳಗೆ ಆರಾಮ ಇರ್ಬೇಕು ಇಷ್ಟ. ಇದೇ ಒಬ್ರು ಯಾರೋ ಹೇಳಿದ್ರು, ಸಾವುಕಾರ ನೀವು ಅಧಿಕಾರಕ್ಕೆ ಬಂದ್ರೆ ಹಗಲಿ ಕರೆಂಟ್ ಕೊಡೋ ಮಗನ ಅಂತ ಹೇಳುವ. ಕೈ ಮುಗಿತನಪ್ಪ, ಕರೆಂಟ್ ನಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ತಯಾರಾಗುದಿಲ್ಲ. ಜೋಗ ಜಲಪಾತ ಮತ್ತೆ ಅಲ್ಲಿ ಇಲ್ಲಿ ತಯಾರಾಕೈತಿ, ಅಲ್ಲಿ ಇಲ್ಲೆಲ್ಲ ತಯಾರಾಕೈತಿ. ಆ ಜೋಗ ಜಲಪಾತ ಅಲ್ಲಿ ಇಲ್ಲಿ ತಯಾರಾಕೈತಿ. ಸರ್ಕಾರ ಯಾವಾಗ ಕೊಡ್ತೈತಿ ಅವಾಗ ನಿಮಗೆ ಕರೆಂಟ್ ಕೊಡ್ತೀವಿ. ಅವ್ರು ಹಗಲಿ ಕೊಟ್ರ ಹಗಲಿ ಕೊಡ್ತೀವಿ. ಅದ್ರ ನಿರಂತರ ಜ್ಯೋತಿ ಟ್ವೆಂಟಿ ಫೋರ್ ಐತೆ, ಇಪ್ಪತ್ನಾಲ್ಕು ತಾಸು ಅಂದ್ರೆ ಇಪ್ಪತ್ತೆರಡು ತಾಸು ಬರ್ತಾವ ಅಂದಾಜು. ಹೋಗಿ ಬಂದು ಹೋಗಿ ಬಂದು ಹೇಳುತ್ತೆ.
चोवीस तासाचे चोवीस तास असेल तर सुद्धा जाऊन येऊन जाऊन येऊन वीस ते बावीस तास तरी असतात. ಅದು I P set ಏನೈತಿ, ಸರ್ಕಾರ ಹಗಲಿ ಕೊಟ್ಟರು ಹಗಲಿ ಕೊಡ್ತೀವಿ, ರಾತ್ರಿ ಕೊಟ್ಟರು ರಾತ್ರಿ ಕೊಡ್ತೀವಿ. ಮತ್ತು ಯಾವ ಈಗ ಬಾವಿಗಳೆಲ್ಲ ತುಂಬಿದಾವ. ಇದನ್ನು ಇವತ್ತು ಉಮೇಶ್ ಕತ್ತಿ ಅವ್ರನ್ನ ನೆನೆಸ್ಕೋಬೇಕಾಗತ್ತೆ. ಬಹುಶಃ ಈ ಕಡೆ ಸಂಕೇಶ್ವರ ಆ ಭಾಗ, ಕನಗಲ ಜಡ್ಪಿ, ಅಮ್ಮಂಗಿ ಜಡ್ಪಿ, ಈ ಕಡೆ ನಿಮ್ಮ ಇನ್ನೂ ಸೂಸಾಗತ್ತಾವ ನೀರು. ನಿಮ್ಮ ಹಗಲಿ ಏಳು ತಾಸು ಬಿಟ್ಟು ಹತ್ತು ತಾಸು ಕೊಟ್ಟರು ನಿಮಗೆ ಬೆಳೆಯುವುದು ಖರೆ. ನಮ್ಮ ಕೆನಾಲ್ ಬೈತೀವಲ್ಲ, ಏಳು ತಾಸು ಕೊಟ್ಟರೆ ಗೊಡ್ರ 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 ಕುಟುಂಬ ಗೊಡ್ರ ಸಹಿತ ಎಟ ಎರಡು ತಾಸು ನೀರು ಇರ್ತಾವ ನಮ್ಮ ಕಡೆ. ಆದರೂ ಸಹಿತ ನೀವು ಉಮೇಶ್ ಕತ್ತಿ ಅವ್ರು ನೆನೆಸ್ಬೇಕಂದ್ರೆ ದೂರದೃಷ್ಟಿ ದೂರದೃಷ್ಟಿ ಇಟ್ಕೊಂಡು ನಮ್ಮ ರೈತರಿಗೆ ನೀರು ಬೇಕು ಅನ್ನೋ ಸಲುವಾಗಿ ಮಾಡಿದ್ದು. ಅದಕ್ಕೆ ಇದೊಂದು ಹೇಳುವಂಥದ್ದು. ಆ ಚುನಾವಣೆಯನ್ನು ಬಹಳ ಪ್ರತಿಷ್ಠೆಯಾಗಿ ತಾವು ತಗೊಳ್ಬೇಕಾಗ್ತದೆ. ಅದಕ್ಕೆ ದಯಮಾಡಿ ನಮ್ಮ ತಾಲೂಕು, ನಮ್ಮ ಜನ, ನಮ್ಮ ನಾಯಕತ್ವ, ನಮ್ಮವರ, ನಮ್ಮ ಹೇಳಿದವರು ಇರಬೇಕು, ನಮ್ಮ ಸೇವೆ ಮಾಡಬೇಕು ಅನ್ನೋ ಮಾತನ್ನ ಹೇಳಿದವರು. ಈ ಬರೀ ಪೇಪರ್ದಾಗ ಫೋಟೋ ಪೋಸ್ ಕೊಡಕ್ ಹೋಗೋದೇನು ಅವಶ್ಯಕತೆ ಇಲ್ಲ. ವಾರದಾಗ ಮನ್ಯಾಗ ಹೆಂಗೆ ಚಿಂತೆ ಮಾಡ್ತಾರ ಹಂಗೆ ವಾರದಾಗ ಎರಡು ದಿವಸ ಕೂತು ಚಿಂತೆ ಮಾಡ್ತಾನ. ನಲವತ್ತು ವರ್ಷ ನಲವ ನಲವತ್ತು ವರ್ಷ ಪ್ರತಿ ಶನಿವಾರ, ಪ್ರತಿ ಮಂಗಳವಾರ सगळं लोकांचं समस्या संपल्यानंतर मी जेवण करतो, त्यापर्यंत मी जेवण करत नाही, हे सगळ्या पोरांना सुद्धा माहिती आहे. पेपर पे, पेपर पोजला मी काय तुमचा सेवा करत नाही, मानवीयता ठेवून तुमचा सेवा आम्ही करतो. ಅಂದ್ರೆ ಈಗ ಮಂಗಳವಾರ ಶನಿವಾರ ನಾ ಕುಂಡಿರ್ತಾನೆ, ನಲವತ್ತು ವರ್ಷದ ಕೊಂಡಾಗತ್ತೆ, ಇನ್ನೂ ಮುಂದೆ ಕುಂಡಿರ್ತಾನೆ. ಉದ್ದೇಶ ನಿಮ್ಮದು ಎಲ್ಲಾರು ಸೇವಾ ಮಾಡಿ ಮುಗಿದ ನಂತರ ನಾವು ಊಟಕ್ಕೆ ಹೋಗ್ತಾನೆ, ಅಣಕಟಕ ಊಟಕ್ಕೂ ಹೋಗೋದಿಲ್ಲ. ಉದ್ದೇಶ ಸಮಸ್ಯೆ ಇರ್ತಾವ, ಈಗ ಬಿಟ್ರೆ ಯಾರು ನಿಮ್ಗೆ ಯಾರು ನಿಮ್ಗೆ ಹೋಗಾರ ಅನ್ನೋ ಲೆಕ್ಕಕ್ಕೆ ಬರ್ತೈತಿ. ಅದ್ರ ಸಲುವಾಗಿ ನೇರವಾಗಿ ನೇರ ನೇರವಾಗಿ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ಇಲೆಕ್ಟ್ ಸೊಸೈಟಿ ಇರ್ಬೋದು, ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು, ಹೀರಾ ಶುಗರ್ ಸಕ್ಕರೆ ಕಾರ್ಖಾನೆ ಇರ್ಬೋದು, ಎ ಪಿ ಎಂ ಸಿ ಇರ್ಬೋದು, T A P C M S ಇರ್ಬೋದು, ನಮ್ಮ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು ಬಲಾಢ್ಯವಾಗಿವೆ, ಅಗದಿ ಸದೃಢವಾಗಿವೆ. ಆದ್ರೆ ಇವತ್ತು ನಾವು ಕೆಲವೊಂದು ಮಾಡಿದಂಥ ತಪ್ಪಿಗೆ ನಾವು ಕೆಲವಷ್ಟು ಅನುಭವಿಸಾಗ್ತೇವೆ. ಅದಕ್ಕೆ ದಯಮಾಡಿ ನಾವು ಸಹಿತ ಬರುವಂಥ ದಿನಮಾನಗಳಲ್ಲಿ ತಪ್ಪುಗಳನ್ನ ಯಾರು ಮಾಡಿದ್ರೆ ಒಂದಾಗಿ ಮುಖಾಂತರ ದಯಮಾಡಿ ನಿಮ್ಗೆ ತ್ರಾಸ ಆಗ್ತದೆ. ನಲವತ್ತು ವರ್ಷ ನಿಮ್ಗೆ ತ್ರಾಸ ಆಗೈತಲ್ಲ, ನಲವತ್ತು ವರ್ಷ ತ್ರಾಸ ಆಗೈತಲ್ಲ? ಇಲ್ಲ. ಆದ್ರೆ ಈ ಸಲ ಅನಿವಾರ್ಯ ಹೊರಗಿನವ್ರು ಬಂದ ಆಟ ಹುಡುಗ, ಹೊರಗಿನವ್ರು ಬಂದು ಹೆಂಗೆ ಆಟ ಹುಡುಗಾರೋ ಹಾಗೆ ನಾವು ಆಟ ಹುಡುಕೆ. ಆದ್ರೆ ದಯಮಾಡಿ ಹತ್ತನೇ ಹತ್ತ ಹನ್ನೆರಡನೇ ತನಕ ದಯಮಾಡಿ ನಿಮ್ಮ ಕಮಿಟಿಯಾಗಿನವ್ರು ಒಬ್ರಿಗೊಬ್ರು ಬಿಟ್ಟು ಹೋಗಬಾರ್ರಿ, ಒಬ್ರಿಗೊಬ್ರು ಕನೆಕ್ಟಿವಿಟಿದಾಗಿರ್ರಿ, ಒಬ್ರಿಗೊಬ್ರು ಗುಂಪಾಗಿರ್ರಿ, ಒಬ್ರಿಗೊಬ್ರು ನೋಡ್ಕೋತೀರಿ ಅನ್ನೋ ಮಾತನ್ನ ಈ ಸಂದರ್ಭ ನಾ ಹೇಳಕತ್ತನು. ಅವ್ನು ಹೋದಂತೇಳಿ ಇವ್ ಹೋದ, ಇವ್ ಹೋದಂತೇಳಿ ಅವ್ನು ಹೋದ, ಮತ್ತೆ ಕ್ಷಣಿಕ ಸುಖ ಇಲ್ಲ.
ಬರೇ ಚೆಕ್ ಸಿಕ್ಕ ಆಟ ಕೊಟ್ಟನೆ, ಇಟ್ಟು ಕೊಟ್ಟನೆ, ಇಟ್ಟು ಕೊಟ್ಟನೆ, ಆಟ ಕೊಟ್ಟನೆ, ಇಟ್ಟು ಕೊಟ್ಟನೆ, ಕೊಟ್ಟದ್ದು ಎರಡು ತೋರಿಸಿ. ಒಂದ್ ದಿವಸ, ನಾಲ್ಕು ದಿವಸ, ಒಂದ್ ವಾರ, ಹದಿನೈದು ದಿವಸ, ಒಂದ್ ತಿಂಗಳು. ಒಂದ್ ತಿಂಗಳಾದ ಮತ್ತೆ ನಾವು ತಾಲೂಕ ನಾವು ನೀವು ಕೂಡ ಇರ್ಬೇಕು. ಮತ್ತ ಅವ್ರೇನ್ ಎಲೆಕ್ಷನ್ ಮಾಡಿ ಗಾಡಿ ರಾಶಿ ಹಾಕೊಂಡು ಹೋಗ್ತಾರ, ಕಾಳ ಕಾಳ ಮತ್ತು ಬುಟ್ಟಿ ತಗೊಂಡವ್ರು ಹೋಗ್ತಾರ, ಹೊಟ್ಟ ಬಿಡ್ತಾರ. ಹಂಗ ನಾವ ನೀವು ಹೊಟ್ಟಾಗೋದು ಬೇಡ, ಕಾಳ ಬುಟ್ಟಿಯಾಗಿ ಇರೋಣ ಅನ್ನೋ ಸಲುವಾಗಿ ಈ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾವೆಲ್ಲ ಒಂದಾಗಿ ಒಗ್ಗಟ್ಟಿನಿಂದ ಬಂದು ಹೇಳಿ ಕೇಳಿ ನಾವು ನಮ್ಮ ಸಮಸ್ಯೆಗಳನ್ನ ಹೇಳಿ ಕೇಳಿ ಮಾಡುವ ಮುಖಾಂತರ ಈ ತಾಲೂಕ ಸ್ವಾವಲಂಬಿ ತಾಲೂಕ, ನಮಗೆ ಯಾರು ಬೇಕು ಅವ್ರು ನಾವು ಚುನಾಯಿತ ಮಾಡ್ತೀವಿ ಅನ್ನೋ ತಾಲೂಕ, ಬುದ್ಧಿ ಜನಾಂಗದ ತಾಲೂಕ, ಪ್ರಬುದ್ಧರ ತಾಲೂಕ, ಸ್ವಾತಂತ್ರ್ಯ ಹೋರಾಟಗಾರರ ತಾಲೂಕ. ಇಂಥ ತಾಲೂಕನ್ನ ಮುಂದಿನ ಪೀಳಿಗೆಗೆ ಸಂರಕ್ಷಣೆ ಮಾಡೋದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಐತೆ ಮಾತನ್ನು ದಯಮಾಡಿ ಅರ್ಥ ಮಾಡ್ಕೊಳ್ಬೇಕನ್ನೋ ಮಾತನ್ನ ನಾ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಎಲ್ಲರೇ ಈ ಚುನಾವಣೆ ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ಎಲೆಕ್ಷನ್ ಸೊಸೈಟಿ ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಎಲ್ಲರೂ ಒಂದು ತಪ್ಪು ಹೆಜ್ಜೆ ನೀವು ಇಟ್ರ ಆ ತಪ್ಪು ಹೆಜ್ಜೆದು ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಭೋಗಿಸ್ಬೇಕಾಗ್ತೈತಿ. ಅದಕ್ಕೆ ಕೈ ಮುಗಿದು ಕೇಳ್ತಾರೆ, ಯಾರೋ ತಪ್ಪು ಹೆಜ್ಜೆ ಇಡಬೇಡ್ರಿ, ನಮ್ಮ ಹೆಜ್ಜೆ ಆಗಿದ್ರೆ ಹೆಜ್ಜೆ ಇಡ್ರಿ ಅಂತೇಳಿ ಎಲ್ಲರಿಗೂ ವಿನಂತಿಯನ್ನು ಸಹಿತ ಇವತ್ತು ನಾ ಮಾಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಎಲ್ಲರೂ ಬಂದಿದ್ದೀರಿ. ಈಗಾಗಲೇ ಎರಡು ಸವಾ ಎರಡು, ಎರಡು ಏಳು ಇಪ್ಪತ್ತಾಗಕ್ಕೆ ಬಂತು. ನಾವು ಇನ್ನೂ ಸಹಿತ ನಿಡಸೋಸಿ ದಾಸೋಹ ಮತ್ತು ಅಮ್ಮನಿಗೆ.